Hello friends, welcome to Jhanvitha creations. Friends, ಇವತ್ತು ಮೊನ್ನೆ ವಿಡಿಯೋದಲ್ಲಿ ನಾನು ಸಿಂಗಲ್ ಕ್ರೋಶ ಹೇಗೆ ಹಾಕೊಳ್ಳೋದು ಅಂತ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಚೈನ್ಗಳನ್ನ ಹೇಗೆ ಹಾಕೋದು ಮತ್ತು ಡಬಲ್ ಕ್ರೋಶ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬಿಗಿನರ್ಸ್ಗಾಗಿನೇ ಅಂತಲೇ ಅನ್ಬೋದು. ಇವಾಗ ತಾನೇ ಕ್ರೋಶ ಕುಚ್ಚು ಕಲಿಬೇಕು ಅನ್ನೋರು ಈ ರೀತಿ ಸಿಂಗಲ್ ಕ್ರೋಶ ಆಗಿರ್ಬೋದು, ಚೈನ್ಗಳಾಗಿರ್ಬೋದು, ಡಬಲ್ ಕ್ರೋಶ ಕಂಬಗಳಾಗಿರ್ಬೋದು, ಇದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ನೀವು ಆರ್ಚ್ ಮಾಡಬೇಕಿದ್ರೆ ನೀಟಾಗಿ ಹಾಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಸೊ ಇದನ್ನು ಕ್ಲಾಸ್ಗೆ ಹೋಗಿ ಕಲಿಬೇಕು ಅಂತೇನಿಲ್ಲ, ಮನೆಯಲ್ಲಿ ಒಂದು ಅರ್ಧ ಗಂಟೆ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೇ ಬರುತ್ತೆ. ತುಂಬ ಈಸಿ ಇದೆ. ನಾನಿಲ್ಲಿ ಸಿಂಗಲ್ ಕ್ರೋಶ ಹಾಕಿದ್ದೆ, ಇವಾಗ ಚೈನ್ಗಳನ್ನ ಹಾಕ್ತಾಯಿದ್ದೀನಿ. ಸೊ ನಿಡಲ್ ನಂಬರ್ 7ನೇ ಬಳಸ್ತಾ ಇದ್ದೀನಿ. ಮೊದಲಿಗೆ ನಾವು ಲಾಕ್ ಮಾಡಬೇಕು. ಸ್ಟಾರ್ಟಿಂಗು ಒಂದು ನಾಟ್ ಮಾಡ್ಕೊಳ್ಬೇಕು. ನಾರ್ಮಲಾಗಿ ಥ್ರೆಡ್ನ ಮೇಲೆ ತಂದು ಗಂಟು ಹಾಕ್ಕೊಳ್ಬೋದು, ಅಥವಾ ಈ ರೀತಿ ಆಲ್ರೆಡಿ ಥ್ರೆಡ್ ಗಂಟು ಹಾಕಿರ್ತೀವಲ್ಲ ಅದನ್ನು ಹಿಂದೆ ಹಿಂದೆ ಇಟ್ಕೊಂಡು ಥ್ರೆಡ್ನ ತಂದು ಈ ರೀತಿ ಲಾಕ್ ಮಾಡ್ಕೊಳ್ಬೋದು. ಲಾಕ್ ಆದಮೇಲೆ ಅದ್ರ ಪಕ್ಕದಲ್ಲಿ ಒಂದು ಸಲ ಸಿಂಗಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಸಿಂಗಲ್ ಕ್ರೋಶದಲ್ಲಿ ಸೂಜಿ ಮೇಲೆ ಥ್ರೆಡನ್ನು ಏನು ಸುತ್ಕೊಳ್ಳೋ ಹಾಗಿಲ್ಲ. ಪಕ್ಕದಲ್ಲೇ ಬಟ್ಟೆಗೆ ನಿಡಲ್ನ ಚುಚ್ಚಿ ಥ್ರೆಡ್ನ ತಂದು ಸೂಜಿ ಮೇಲೆ ಎರಡು ದಾರ ಇರುತ್ತೆ, ಒಟ್ಟಿಗೆ ಸೇರಿಸಿ ನಾವು ಥ್ರೆಡನ್ನು ಹೇಳ್ಕೊಂಡಾಗ ಸಿಂಗಲ್ ಕ್ರೋಶ ಆಗುತ್ತೆ. ಸೊ ಮೊನ್ನೆ ವಿಡಿಯೋದಲ್ಲಿ ನಾನು ಸಿಂಗಲ್ ಕ್ರೋಶ ಹೇಗೆ ಮಾಡಿದ್ದೆ, ಹೇಗೆ ಹಾಕ್ಕೊಳ್ಳೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದನ್ನು ನೋಡಿದ್ರೆ ನಿಮಗೆ ಅರ್ಥ ಆಗ್ಬೋದು. ಫ್ರೆಂಡ್ಸ್, ಇಲ್ಲಿ ಸೂಜಿ ಮೇಲೆ ಥ್ರೆಡ್ ಇರುತ್ತಲ್ವ, ಅದು ಯಾವಾಗಲೂ ಟೈಟಾಗೇ ಇರಬೇಕು, ಅದು ತಾನಾಗೆ ಲೂಸ್ ಆಗುತ್ತೆ. ಈ ರೀತಿ ಥ್ರೆಡನ್ನು ಹೇಳ್ಕೊಂಡು ಬರಬೇಕಿದ್ರೆ ಅದೇ ಸೂಜಿ ಮೇಲೆ ಇರುವಂಥ ಥ್ರೆಡ್ಡು ತಾನಾಗೆ ಲೂಸ್ ಆಗುತ್ತೆ. ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಂಡು ಸೂಜಿ ಮೇಲೆ ಇರುವಂಥ ಥ್ರೆಡ್ ಒಳಗಡೆಯಿಂದ ಥ್ರೆಡನ್ನು ಮೇಲ್ ಪಾಸ್ ಮಾಡ್ಕೊಳ್ಳೋದು ಈ ರೀತಿ. ಇವಾಗ ಸೂಜಿ ಮೇಲೆ ಆಲ್ರೆಡಿ ಲೂಪ್ ಇದೆ, ಅಂದರೆ ಒಂದು ದಾರ ಇದೆ, ಒಂದು ಲೂಪ್ ನಿಡಲ್ ಮೇಲೆ ಇರುತ್ತೆ. ಮತ್ತು ಆ ಲೂಪ್ ಒಳಗಡೆ ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಂಡು ಅದರೊಳಗಡೆ ಮೇಲೆ ಎಳ್ಕೊಳ್ತಾ ಇದ್ದೀನಿ. ಇದನ್ನು ಚೈನ್ ಅಂತ ಹೇಳಿ ಕರಿತೀವಿ. ಎರಡು ಚೈನ್ ಆಗಿದೆ. ನಾನಿಲ್ಲಿ ಸ್ವಲ್ಪ ಲೂಸಾಗಿ ತೋರಿಸ್ತಾ ಇದ್ದೀನಿ, ಗೊತ್ತಾಗಲಿ ಅನ್ನೋ ಕಾರಣಕ್ಕೆ. ಮತ್ತು ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಂಡು ನಿಡಲ್ ಮೇಲೆ ಇರುವಂಥ ಲೂಪಲ್ಲಿ ಥ್ರೆಡನ್ನು ಪಾಸ್ ಮಾಡಿಕೊಂಡೆ. 3 ಚೈನ್ ಆಯಿತು. ಇವಾಗ ನಾಲ್ಕನೇ ಚೈನ್ನ ಹಾಕ್ತಾಯಿದ್ದೀನಿ. ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಳ್ಳೋದು, ಅದನ್ನು ನಿಡಲ್ ಮೇಲೆ ಇರುವಂಥ ಲೂಪಲ್ಲಿ ಮೇಲೆ ಎಳ್ಕೊಳ್ಳೋದು. ಸೊ 4 ಚೈನ್ ಆಯಿತು. ಮತ್ತು ಸೂಜಿ ಮೇಲೆ ಥ್ರೆಡನ್ನು ಸೂಜಿಗೆ ಥ್ರೆಡನ್ನು ಈ ರೀತಿ ಸುತ್ತಕೊಂಡು ಎಳ್ಕೊಂಡು ಬರಬೇಕು. 5 ಚೈನ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ಇದೇ ರೀತಿ ಬರಬೇಕು ಚೈನ್ಗಳು. ಮತ್ತು ಇನ್ನೂ ಒಂದು ಚೈನ್ನ ಹಾಕ್ತಾಯಿದ್ದೀನಿ.
ಈ ರೀತಿ ಎಳ್ಕೊಂಡು ಬಂದು ಥ್ರೆಡ್ಡನ್ನು ಮೇಲೆ ಎಳ್ಕೊಂಡಾಗ ಚೈನ್ಗಳಾಗುತ್ತೆ. ಸೊ ನಾನು 6 ಚೈನ್ಗಳನ್ನ ಹಾಕಿದ್ದೀನಿ. 6 ಚೈನನ್ನು ಹಾಕಿ ನಾವಿವಾಗ ಲಾಕ್ ಮಾಡಬೇಕು, ಅಂದರೆ ಸಿಂಗಲ್ ಕ್ರೋಶನ ಮಾಡಬೇಕು. ಅದನ್ನು ಸ್ಟ್ರೈಟಾಗಿ ಇಟ್ಕೊಂಡೇ ಲಾಕ್ ಮಾಡಬೇಕು. ಫ್ರೆಂಡ್ಸ್, ಇಲ್ಲಿ ಲಾಕ್ ಅಂದರೂ ಕೂಡ ಒಂದೇ, ಸಿಂಗಲ್ ಕ್ರೋಶ ಅಂದರೂ ಕೂಡ ಒಂದೇ. ನಾನು ಹಾಗಾಗಿ ಲಾಕ್ ಅಂತಲೇ ಬಳಸ್ತಾ ಇರ್ತೀನಿ. ಸ್ಟ್ರೈಟಾಗಿ ಇಟ್ಕೊಂಡು ಈ ರೀತಿ ಬಟ್ಟೆ ಮೇಲೆ ಸಿಂಗಲ್ ಕ್ರೋಶನ ಮಾಡಬೇಕು. ಸೊ ಸೀರೆಗಳಿಗೆ ಹಾಕಬೇಕಿದ್ರೂ ಅಷ್ಟೇ ನೀಟಾಗಿ ಇಟ್ಕೊಂಡು ಲಾಕ್ ಮಾಡದೆ ಹೋದರೆ, ಅಂದರೆ ಸಿಂಗಲ್ ಕ್ರೋಶ ಮಾಡದೆ ಹೋದರೆ ಆರ್ಚು ನೀಟಾಗಿ ಬರಲ್ಲ ಮತ್ತು ಸೀರೆ ಮೇಲೆಲ್ಲ ರಿಂಕಲ್ಸ್ ಬಂದುಬಿಡುತ್ತೆ. ಬಟ್ಟೆಗೆ ನಿಡಲ್ನ ಚುಚ್ಚಿ ಥ್ರೆಡ್ನ ತಂದಾಗ ಸೂಜಿ ಮೇಲೆ 2 ಲೂಪ್ ಇರುತ್ತೆ. 2 ಲೂಪಲ್ಲಿ ನಾವು ಥ್ರೆಡನ್ನು ಮೇಲೆ ಪಾಸ್ ಮಾಡಿಕೊಂಡ್ರೆ ಸಿಂಗಲ್ ಕ್ರೋಶ ಆಗುತ್ತೆ. ನನ್ನ ಹಿಂದಿನ ವಿಡಿಯೋ ಅಂದರೆ ಸಿಂಗಲ್ ಕ್ರೋಶದ ವಿಡಿಯೋ ನೋಡಿಲ್ಲ ಅನ್ನೋರು ಆ ಕೊನೆಯಲ್ಲಿ ಎಂಡಿಂಗ್ ಕಾರ್ಡ್ ಹಾಕಿರ್ತೀನಿ ಮತ್ತು ಐ ಕಾರ್ಡಲ್ಲೂ ಕೂಡ ಹಾಕಿರ್ತೀನಿ, ನೋಡ್ಬೋದು. ಲಾಕ್ ಆದ ತಕ್ಷಣ ನಾನು ಚೈನ್ಗಳನ್ನ ಹಾಕ್ತಾಯಿದ್ದೀನಿ. ಸೂಜಿ ಮೇಲೆ ಆಲ್ರೆಡಿ ಒಂದು ಲೂಪ್ ಇರುತ್ತೆ ಫ್ರೆಂಡ್ಸ್, ಅದರೊಳಗಡೆಯಿಂದ ಥ್ರೆಡನ್ನು ಪಾಸ್ ಮಾಡ್ಕೊಳ್ತಾ ಬರಬೇಕು. ಸೂಜಿಗೆ ಥ್ರೆಡನ್ನು ಸುತ್ತಕೊಂಡು ಅದರೊಳಗಡೆಯಿಂದ ಮೇಲೆ ಎಳ್ಕೊಳ್ಬೇಕು. ಸೊ ಚೈನ್ಗಳನ್ನ ಈ ರೀತಿ ನೀಟಾಗಿ ಹಾಕ್ಕೊಳ್ಬೇಕು. ತುಂಬ ಲೂಸ್ ಆಗುವಲ್ಲ, ತುಂಬ ಟೈಟ್ ಆಗುವಲ್ಲ, ಆ ರೀತಿ ಹಾಕ್ಕೊಳ್ಳಿ. ಯಾವಾಗಲೂ ನಾವು ಸೂಜಿ ಮೇಲೆ ಒಂದು ಲೂಪ್ ಇರುತ್ತಲ್ವ, ಆ ಲೂಪು ಯಾವಾಗಲೂ ಟೈಟಲ್ಲೇ ಇರಬೇಕು. ನಾವು ಈ ರೀತಿ ವರ್ಕ್ ಮಾಡಬೇಕಿದ್ರೆ ಅದು ತಾನಾಗೇ ಲೂಸ್ ಆಗುತ್ತೆ. ನಾವು ಮೊದಲೇ ಲೂಸ್ ಮಾಡ್ಕೊಂಡ್ಬಿಟ್ರೆ ನೀಟಾಗಿ ಫಿನಿಶಿಂಗ್ ಕಾಣಿಸೋದಿಲ್ಲ. ನಾನಿಲ್ಲಿ 6 ಚೈನನ್ನು ಹಾಕಿದ್ದಾದಮೇಲೆ ಸಿಂಗಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಸೊ ಸಿಂಗಲ್ ಕ್ರೋಶ ಅಂದರೆ ಬಟ್ಟೆಗೆ ನಿಡಲ್ನ ಚುಚ್ಚಿ ಥ್ರೆಡ್ನ ತಂದು ಸೂಜಿ ಮೇಲೆ 2 ದಾರ ಇರುತ್ತೆ, 2 ದಾರದಲ್ಲೂ ಒಂದೇ ಸತಿ ಥ್ರೆಡನ್ನು ಮೇಲೆ ಎಳ್ಕೊಂಡ್ರೆ ಸಿಂಗಲ್ ಕ್ರೋಶ ಆಗುತ್ತೆ. ಇದನ್ನು ನಾವು ಚೈನ್ ಅಂತ ಹೇಳಿ ಕರಿತೀವಿ. ಮಧ್ಯದಲ್ಲಿ 6-6 ಚೈನ್ಗಳನ್ನ ಹಾಕಿದ್ದೀನಲ್ವ, ಅದನ್ನು ಚೈನ್ಗಳಂತೇಳಿ ಕರಿತೀವಿ. ಮತ್ತೆ ನಾನು ಚೈನ್ಗಳನ್ನ ಹಾಕ್ತಾಯಿದ್ದೀನಿ. ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಂಡು ನಿಡಲ್ ಮೇಲೆ ಇರುವಂತಹ ಲೂಪಲ್ಲಿ ಎಳ್ಕೊಳ್ಳೋದು. ಫ್ರೆಂಡ್ಸ್, ಇದನ್ನು ನೋಡಿದ್ರೆ ಗೊತ್ತಾಗ್ಬಿಡೋದಿಲ್ಲ, ಒಂದು ಅರ್ಧ ಗಂಟೆ ಅಭ್ಯಾಸ ಮಾಡಿದ್ರೆ ಸಾಕು, ಇದು ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ ನಿಮಗೇ. ನಿಡಲ್ ನಂಬರ್ 7 ಆದರೂ ಆಗುತ್ತೆ, 10 ಆದರೂ ಆಗುತ್ತೆ, 12 ಆದರೂ ಆಗುತ್ತೆ. ನಿಮ್ಮ ಹತ್ರ ಯಾವುದು ನಿಡಲ್ ಇದೆ ಅದರಲ್ಲೇ ಪ್ರಾಕ್ಟೀಸ್ ಮಾಡಿ. ಆದಷ್ಟು ಬಿಗಿನರ್ಸ್ ಆಗಿದ್ದರೆ ನಿಡಲ್ ನಂಬರ್ 7ಇಂದನೇ, ನಿಡಲ್ ನಂಬರ್ 7ನೇ ತಗೊಳ್ಳಿ ಫ್ರೆಂಡ್ಸ್. ಅದರ ಹುಕ್ಕು ಏನೇ ಬಿಗ್ ಸೈಜಲ್ಲಿರುತ್ತೆ, ಹಾಗಾಗಿ ಆ ಥ್ರೆಡ್ಡನ್ನೇ ಎಳ್ಕೊಂಡು ಬಂದಾಗ 6 ಎಳೆ ಥ್ರೆಡ್ಡು ಬಿಚ್ಚೋಗೋದಿಲ್ಲ. ಅಂದರೆ ಈ 6 ಎಳೆ ದಾರದಲ್ಲಿ ಒಂದೊಂದು ಎಳೆ ಬಿಚ್ಚೋಗ್ಬಿಡುತ್ತೆ ಕೆಲವೊಂದು ಸಲ. ಈ ರೀತಿ ನಿಡಲ್ ನಂಬರ್ 7 ಬಳಸಿದಾಗ ಯಾವುದು ಕೂಡ ಆ ರೀತಿ ಆಗೋದಿಲ್ಲ ಫ್ರೆಂಡ್ಸ್. ಈ ರೀತಿ ನಾವು ಅಭ್ಯಾಸ ಮಾಡಿದಾಗಲೇ ನಮಗೆ ಆರ್ಚ್ ನೀಟಾಗಿ ಫಿನಿಶಿಂಗ್ ಬರೋದು. ಅಂದರೆ ಮುಂಚಿತವಾಗಿ ಚೈನ್ಗಳು ಹೇಗೆ ಹಾಕೊಳ್ಳೋದು, ಕಂಬಗಳನ್ನ ಹೇಗೆ ಮಾಡೋದು, ಸಿಂಗಲ್ ಕ್ರೋಶನ ಹೇಗೆ ಮಾಡೋದು ಅನ್ನೋದು ಗೊತ್ತಿದ್ದರೆ ಆರ್ಚನ್ನು ನೀವೇನಾದರೂ ಕಲಿಯೋದಕ್ಕೆ ಶುರು ಮಾಡಿದಾಗ ಸೊ ತುಂಬ ಚೆನ್ನಾಗಿ ಹಾಕ್ಕೊಳ್ತೀರಾ ಫ್ರೆಂಡ್ಸ್. ನನ್ನ ಚಾನಲಲ್ಲೇ ತುಂಬ ವೀಡಿಯೋಗಳಿದ್ದಾವೆ ಸಿಂಪಲ್ ಡಿಸೈನ್ಗಳು, ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ಬೋದು. ಸೊ ತುಂಬ ಈಸಿ ಇದೆ, ಒಂದು ಅರ್ಧ ಅರ್ಧ ಗಂಟೆ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. ಲೇಸಿಗಾಗಿರ್ಬೋದು, ಈ ರೀತಿ ಜಿಗ್ಜಾಗ್ ಮಾಡಿರುವಂಥ ಕಾಟನ್ ಬಟ್ಟೆಗಳಿಗಾಗಿರ್ಬೋದು ಅಭ್ಯಾಸ ಮಾಡಿ ಬರುತ್ತೆ.
ಈ ರೀತಿ ನಾನು ಚೈನ್ಗಳನ್ನ ಹಾಕ್ತಾಯಿದ್ದೀನಿ. ಯಾವಾಗಲೂ ನಾವು ಕೊನೆಯಲ್ಲಿ ಲಾಕ್ ಆದ ತಕ್ಷಣ, ಅಂದರೆ ಸಿಂಗಲ್ ಕ್ರೋಶ ಆದ ತಕ್ಷಣ ಡೈರೆಕ್ಟಾಗಿ ಥ್ರೆಡನ್ನು ಕಟ್ ಮಾಡಬಾರ್ದು. ಒಂದೆರಡು ಚೈನ್ಗಳನ್ನ ಹಾಕಿ ಥ್ರೆಡನ್ನು ಕಟ್ ಮಾಡಬೇಕು. ಸೊ ಇದನ್ನು ನಾವು ಚೈನ್ಗಳಂತ ಹೇಳಿ ಕರಿತೀವಿ. ಸೊ ಸಿಂಗಲ್ ಕ್ರೋಶ ಆಯಿತು, ಅದಾದಮೇಲೆ ಚೈನ್ಗಳನ್ನ ಹಾಕಿದ್ದೀನಿ. ಇವಾಗ ಡಬಲ್ ಕ್ರೋಶನ ಹಾಕ್ತೀನಿ. ಸಿಂಗಲ್ ಕ್ರೋಶದ ಮೇಲೆ ಚೈನ್ಗಳನ್ನ ಹಾಕ್ಬೋದಿತ್ತು ಫ್ರೆಂಡ್ಸ್, ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನು ಸಪ್ರೇಟಾಗಿ ಹಾಕಿ ತೋರಿಸ್ತಾ ಇದ್ದೀನಿ. ಚೈನ್ಗಳಾದಮೇಲೆ ಇವಾಗ ಡಬಲ್ ಕ್ರೋಶ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ನಾಟ್ ಮಾಡ್ಕೊಂಡಿರಬೇಕು ಫಸ್ಟೇ. ನಾಟ್ ಆದಮೇಲೆ ನಾನು ಬಟ್ಟೆಗೆ ನಿಡಲ್ನ ಚುಚ್ಚುತ್ತಾ ಇದ್ದೀನಿ, ನೋಡ್ತಿರ್ಬೋದು. ನಿಡಲ್ನ ಚುಚ್ಚಿ ಥ್ರೆಡ್ಡನ್ನು ಈ ರೀತಿ ಮೇಲ್ ತಂದು ಲಾಕ್ ಮಾಡ್ಕೊಳ್ತೀನಿ. ಈ ರೀತಿ ಲಾಕ್ ಮಾಡ್ಕೊಳ್ತಿದ್ದೀನಿ. ಆವಾಗ ಸೂಜಿ ಮೇಲೆ ಒಂದು ಲೂಪ್ ಇರುತ್ತೆ. ಇನ್ ಕೇಸ್ ಈ ಥ್ರೆಡ್ ಏನಾದರೂ ನೀವು ಥ್ರೆಡ್ಡನ್ನು ಮೇಲ್ ತರ್ತಿರಲ್ಲ, ಅದೇ ಲೂಪ್ ಒಳಗಡೆ ಮೇಲ್ ಬರ್ತಿದ್ರೆ ಅದೇ ಅದ್ರ ಜೊತೆಗೆ ಅಂದರೆ ಇನ್ನೂ ಒಂದು ಪಕ್ಕದಲ್ಲಿ ಸಿಂಗಲ್ ಕ್ರೋಶನ ಮಾಡಬೇಕಾಗುತ್ತೆ. ಹಿಂದೆ ಇರುವಂಥ ಥ್ರೆಡ್ಡನ್ನು ಈ ರೀತಿ ಇಟ್ಕೊಂಡು ಇನ್ನೊಂದು ಸಲ ಇವಾಗ ಗ್ರಿಪ್ಪಲ್ಲಿ ಎರಡು ಬೆರಳಲ್ಲಿ ಇಟ್ಕೊಂಡು ಅದ್ರ ಪಕ್ಕದಲ್ಲಿ ಒಂದು ಸಲ ಸಿಂಗಲ್ ಕ್ರೋಶನ ಮಾಡಬೇಕು. ಸಿಂಗಲ್ ಕ್ರೋಶ ಮಾಡಬೇಕಿದ್ರೆ ಏನು ಹಿಂದೆ ಥ್ರೆಡ್ ಇರುತ್ತಲ್ವ, ಆ ಸಿಂಗಲ್ ಕ್ರೋಶದ ಒಳಗಡೆ ಸೇರಿಸ್ಕೊಂಡಂಗೆ ಒಂದು ಸಲ ಸಿಂಗಲ್ ಕ್ರೋಶನ ಮಾಡಬೇಕು. ಸೊ ಲಾಕ್ ಆದಮೇಲೆ ನಾನು ಯಾವಾಗಲೂ ಈ ರೀತಿ ಥ್ರೆಡ್ಡನ್ನು ಇನ್ನೊಂದು ಸಲ ಸೇರಿಸ್ಕೊಂಡು ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಅದು ಥ್ರೆಡ್ಡು ಬಿಚ್ಚೋಗೋದಿಲ್ಲ, ತುಂಬ ಟೈಟಾಗಿರುತ್ತೆ. ಈ ರೀತಿ ಸಿಂಗಲ್ ಕ್ರೋಶ ಆದಮೇಲೆ ನಾನಿವಾಗ ಕಂಬಗಳನ್ನ ಮಾಡ್ಕೊಳ್ತೀನಿ. ಈ ರೀತಿ ಅಭ್ಯಾಸ ಮಾಡ್ಕೊಳ್ಳಿ ಫ್ರೆಂಡ್ಸ್, ಬಿಚ್ಚೋಗೋದಿಲ್ಲ. ಸಿಂಗಲ್ ಕ್ರೋಶ ಒಂದು ಸಲ ಲಾಕ್ ಮಾಡಿ ಒಂದು ಸಲ ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಚೈನ್ಗಳನ್ನ ಹಾಕ್ತೀನಿ. ಅಂದರೆ ನಾವು ಯಾವಾಗಲೂ ಕಂಬ ಶುರು ಮಾಡೋಕ್ಕಿಂತ ಮುಂಚೆ ಒಂದೆರಡು ಚೈನ್ಗಳನ್ನ ಹಾಕ್ಕೊಳ್ಳೇಬೇಕು. ಈ ರೀತಿ ಕಂಬ ಮಾಡಬೇಕಿದ್ರೆ, ಡೈರೆಕ್ಟಾಗಿ ಬಟ್ಟೆಗೆ ಮಾಡಬೇಕಿದ್ರೆ, ಅಂದರೆ ಜಿಗ್ಜಾಗ್ ಮೇಲೆ ಮಾಡಬೇಕಿದ್ರೆ ಕಂಬಗಳನ್ನ ಮಾಡೋಕ್ಕಿಂತ ಮುಂಚೆ ಒಂದೆರಡು ಚೈನನ್ನು ಹಾಕಬೇಕು. ಹಾಗಾಗಿ ಎರಡು ಚೈನನ್ನು ಹಾಕ್ಕೊಂಡೆ. ಎರಡು ಚೈನನ್ನು ಹಾಕ್ಕೊಂಡ್ಮೇಲೆ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೊಳ್ತೀನಿ. ಈ ರೀತಿ ಥ್ರೆಡ್ಡನ್ನು ಸುತ್ತಕೊಂಡು ಅದ್ರ ಪಕ್ಕದಲ್ಲಿ ನಿಡಲ್ನ ಚುಚ್ಚುತ್ತೀನಿ. ಸೊ ಬಟ್ಟೆಗೆ ಹಾಕ್ತಿರೋದ್ರಿಂದ ಸ್ಟಾರ್ಟಿಂಗ್ ಒಂದು 2 ಚೈನ ಹಾಕ್ಕೊಳ್ಳೇಬೇಕು, ಹಾಗೆ ಮಾಡೋ ಹಾಗಿಲ್ಲ. ಸ್ಟ್ರೈಟಾಗಿ ಇಟ್ಕೊಂಡು ನಾನು ಒಂದು ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಈ ಬಟ್ಟೆ ಮೇಲೆ ಅಂದರೆ ಜಿಗ್ಜಾಗ್ ಮೇಲೆ ನಾವು ಚುಚ್ಚಬೇಕು, ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ತಕೊಂಡಿರಬೇಕು. ಈ ರೀತಿ ಚುಚ್ಚಿ ಥ್ರೆಡ್ಡನ್ನು ಮೇಲ್ ತರಬೇಕು. ಆಲ್ರೆಡಿ ಎರಡು ಲೂಪ್ ನಿಡಲ್ ಮೇಲೆ ಇರುತ್ತೆ. ಇವಾಗ ಥ್ರೆಡ್ಡನ್ನು ಮೇಲ್ ತಂದಾಗ ಸೂಜಿ ಮೇಲೆ 3 ಲೂಪ್ ಆಗುತ್ತೆ, ಅಂದರೆ 3 ದಾರ ಆಗುತ್ತೆ, ನೋಡ್ತಿರ್ಬೋದು. ಈ ರೀತಿ 3 ದಾರ ಆಗುತ್ತೆ. ಫಸ್ಟು 2 ದಾರದಲ್ಲಿ ಒಂದ್ಸಲ ಥ್ರೆಡ್ಡನ್ನು ಮೇಲ್ ಪಾಸ್ ಮಾಡಬೇಕು, ಅಂದರೆ 2 ದಾರದಲ್ಲಿ ಥ್ರೆಡ್ಡನ್ನು ಎಳ್ಕೊಳ್ಬೇಕು.
ಫಸ್ಟು 2 ಲೂಪಲ್ಲಿ ಥ್ರೆಡನ್ನು ಎಳ್ಕೊಳ್ಬೇಕು. ಇವಾಗ ಸೂಜಿ ಮೇಲೆ ಮತ್ತೆರಡು ಲೂಪ್ ಇರುತ್ತೆ, ಅದರಲ್ಲೂ ಕೂಡ ದಾರನ ಸುತ್ತಕೊಂಡು ಎಳ್ಕೊಳ್ಬೇಕು. ಒಂದು ಡಬಲ್ ಕ್ರೋಶ ಕಂಬ ಆಯಿತು. ಇವಾಗ ಮತ್ತೆ ನಾನು ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ. ಥ್ರೆಡನ್ನು ಸುತ್ತಕೊಂಡಾಗ ಸೂಜಿ ಮೇಲೆ 2 ಲೂಪ್ ಇರುತ್ತೆ. ಸೊ ಯಾವಾಗಲೂ ಒಂದು ಲೂಪ್ ಇದ್ದೇ ಇರುತ್ತೆ. ಥ್ರೆಡನ್ನು ಸುತ್ತಕೊಂಡಾಗ ಅದ್ರ ಜೊತೆಗೆ ಇನ್ನೊಂದು ಲೂಪು ಸೇರ್ಕೊಳ್ಳುತ್ತೆ. ಬಟ್ಟೆಗೆ ನೀಡಲ್ನ ಚುಚ್ಚಿ, ಅಂದರೆ ಆ ಕಂಬದ ಪಕ್ಕನೇ ಬಟ್ಟೆ ಮೇಲೆ ನೀಡಲ್ನ ಚುಚ್ಚಿ ಥ್ರೆಡನ್ನು ತಂದಾಗ ಸೂಜಿ ಮೇಲೆ 3 ಲೂಪ್ ಇರುತ್ತೆ, ಅಂದರೆ 3 ದಾರ ಇರುತ್ತೆ. ಫಸ್ಟು 2 ಲೂಪಲ್ಲಿ ಥ್ರೆಡನ್ನು ಎಳ್ಕೊಳ್ಬೇಕು. ಫಸ್ಟು 2 ಲೂಪಲ್ಲಿ ಥ್ರೆಡನ್ನು ಸುತ್ತಕೊಂಡು ಎಳ್ಕೊಳ್ತೀನಿ, ಮತ್ತೆರಡು ಲೂಪಲ್ಲಿ ಥ್ರೆಡನ್ನು ಎಳ್ಕೊಳ್ತೀನಿ. ಈ ರೀತಿ ಸುತ್ತಕೊಂಡು ಎಳ್ಕೊಳ್ಬೇಕು. ಸೊ ಡಬಲ್ ಕ್ರೋಶ ಅಂತೇಳಿ ಕರಿತೀವಿ ಈ ರೀತಿ. ಅಂದರೆ ಎರಡೆರಡು ಲೂಪಲ್ಲಿ ಥ್ರೆಡನ್ನು ಮೇಲ್ ಪಾಸ್ ಮಾಡಿಕೊಂಡಾಗ ಡಬಲ್ ಕ್ರೋಶ ಕಂಬ ಆಗುತ್ತೆ. ಮತ್ತೆ ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ. ಅದ್ರ ಪಕ್ಕದಲ್ಲೇ ನಿಡಲ್ನ ಚುಚ್ಚಿ ಥ್ರೆಡನ್ನು ಮೇಲ್ ತರ್ತಿದ್ದೀನಿ. ಥ್ರೆಡನ್ನು ತಂದಾಗ ಸೂಜಿ ಮೇಲೆ 3 ಲೂಪ್ ಇರುತ್ತೆ. ಫಸ್ಟು 2 ಲೂಪಲ್ಲಿ ಥ್ರೆಡನ್ನು ಮೇಲೆ ಎಳ್ಕೊಳ್ತೀನಿ, ಮತ್ತೆರಡು ಲೂಪಲ್ಲಿ ಥ್ರೆಡನ್ನು ಎಳ್ಕೊಳ್ತೀನಿ. ಇದನ್ನು ಡಬಲ್ ಕ್ರೋಶೆ ಕಂಬ ಅಂತೇಳಿ ಕರಿತೀವಿ. ಅಂದರೆ ಎರಡೆರಡು ಸಲ ಎರಡೆರಡು ಲೂಪಲ್ಲಿ 2 ಸಲ ನಾವು ಥ್ರೆಡನ್ನು ಮೇಲ್ ಪಾಸ್ ಮಾಡಬೇಕು. ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ಬೇಕು. ಅದ್ರ ಪಕ್ಕದಲ್ಲೇ, ಅಂದರೆ ಫಸ್ಟ್ ಕಂಬ ಮಾಡಿರ್ತೀವಲ್ಲ, ಅದ್ರ ಪಕ್ಕದಲ್ಲೇ ನಿಡಲ್ನ ಚುಚ್ಚಿ ಥ್ರೆಡನ್ನು ತಂದು ಫಸ್ಟು 2 ಲೂಪಿಂದ ಒಂದು, ಅಂದರೆ 2 ಲೂಪಿಂದ ಒಂದು ಸಲ ಥ್ರೆಡನ್ನು ಮೇಲ್ ಪಾಸ್ ಮಾಡಬೇಕು, ಮತ್ತೆರಡು ಲೂಪಿಂದ ಒಂದು ಸಲ ಥ್ರೆಡನ್ನು ಮೇಲ್ ಪಾಸ್ ಮಾಡಬೇಕು. ಸೊ ಇದೇ ರೀತಿ ಹಾಕ್ಕೊಳ್ತಾ ಹೋಗಬೇಕು ಫ್ರೆಂಡ್ಸ್. ಇದನ್ನು ಒಂದು ಅರ್ಧ ಗಂಟೆ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ನಿಮಗೇನೆ ಅಭ್ಯಾಸ ಆಗಿಬಿಡುತ್ತೆ. ಆಮೇಲೆ ಇದ್ರ ಜೊತೆಗೆ ಸಿಂಪಲ್ ಡಿಸೈನ್ಗಳನ್ನ ಮಾಡ್ಕೊಳ್ಬೋದು. ಮುಂದಿನ ವಿಡಿಯೋದಲ್ಲಿ ನಾನು ಬೀಡನ್ನ ಇನ್ಸರ್ಟ್ ಮಾಡೋದು ಹೇಗೆ, ಅದನ್ನು ಲಾಕ್ ಮಾಡೋದು ಹೇಗೆ, ಮತ್ತು ತ್ರಿಬಲ್ ಕ್ರೋಶ ಕಂಬ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಟ್ರಿಬಲ್ ಕ್ರೋಶ ಕಂಬನೂ ಕೂಡ ಈಸಿ ಇದೆ. ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ಬೇಕು. ಬಟ್ಟೆ ಮೇಲೆ ನೀಡಲ್ನ ಚುಚ್ಚಿ ಥ್ರೆಡನ್ನು ಮೇಲೆ ತರಬೇಕು. ಥ್ರೆಡನ್ನು ಮೇಲೆ ತಂದಾಗ ಸೂಜಿ ಮೇಲೆ 3 ಲೂಪ್ ಇರುತ್ತೆ. 2 ಲೂಪಲ್ಲಿ ಒಂದು ಸಲ ಥ್ರೆಡನ್ನು ಮೇಲೆ ಪಾಸ್ ಮಾಡಬೇಕು, ಮತ್ತೆರಡು ಲೂಪಲ್ಲಿ ಥ್ರೆಡನ್ನು ಮೇಲೆ ಪಾಸ್ ಮಾಡಬೇಕು. ಸೊ ಈ ರೀತಿ ಡಬಲ್ ಕ್ರೋಶ ಕಂಬಗಳನ್ನ ಹಾಕೋದನ್ನ ಪ್ರಾಕ್ಟೀಸ್ ಮಾಡಬೇಕು.
ಫ್ರೆಂಡ್ಸ್, ಈ ನಿಡಲ್ ಮೇಲೆ ಒಂದು ಲೂಪ್ ಇರುತ್ತಲ್ವ, ಅದು ಯಾವಾಗಲೂ ಟೈಟಲ್ಲೇ ಇರಬೇಕು, ಅಂದರೆ ತುಂಬ ಲೂಸ್ ಇಟ್ಕೊಳ್ಬಾರ್ದು. ಕೆಲವೊಬ್ಬರು ಕಮೆಂಟಲ್ಲಿ ಕೇಳ್ತೀರಾ ಆರ್ಚ್ ಚೆನ್ನಾಗಿ ಬರ್ತಿಲ್ಲ, ಲೂಸಾಗಿ ಆಗ್ತಿದೆ ಅಂತ. ಸೊ ತಪ್ಪಾಗಿದೆ ಅಂದರೆ ಈ ರೀತಿ ನಿಡಲ್ ಮೇಲೆ ಲೂಪ್ ಇರುತ್ತೆ ನೋಡಿ, ಅದನ್ನು ಲೂಸ್ ಮಾಡ್ಕೊಂಡು ಬಿಡ್ತೀರಾ ಮೊದಲೇ. ಆ ಲೂಸ್ ಆದಾಗ ನಾವು ಥ್ರೆಡನ್ನು ಎಳ್ಕೊಂಡು ಬಂದಾಗ ಈ ಲೂಪು ಲೂಸ್ ಇರುತ್ತೆ, ಮತ್ತು ಎರಡರಿಂದ ಒಂದು ಸಲ ಥ್ರೆಡನ್ನು ಮೇಲೆ ಪಾಸ್ ಮಾಡ್ತೀವಲ್ಲ, ಅದು ಕೂಡ ಲೂಸ್ ಆಗಿಬಿಡುತ್ತೆ. ಹಾಗಾಗಿ ಯಾವಾಗಲೂ ಅದು ನಿಡಲ್ ಮೇಲೆ ಇರುವಂಥ ಲೂಪು ಟೈಟಲ್ಲೇ ಇರಬೇಕು, ಅದು ತಾನಾಗೇ ಲೂಸ್ ಆಗುತ್ತೆ. ನಾವೇನು ಎಕ್ಸ್ಟ್ರಾ ಲೂಸ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಥ್ರೆಡನ್ನು ಸುತ್ತಕೊಂಡಾಗ ಅದು ತಾನಾಗೇ ಲೂಸ್ ಆಗುತ್ತೆ. ನೀವಿಲ್ಲಿ ನೋಡ್ತಿರ್ಬೋದು, ನಾನು ಸ್ಟಾರ್ಟಿಂಗ್ ಕಂಬಗಳಲ್ಲಿ ಸ್ವಲ್ಪ ಲೂಸಾಗೆ ತೋರಿಸ್ದೆ, ಅಂದರೆ ಗೊತ್ತಾಗಲಿ ಲೂಪ್ ಅಂದರೆ ಯಾವುದು ಅಂತ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಲೂಸಾಗಿ ತೋರಿಸ್ದೆ. ಇವಾಗ ನಾನು ಹಾಕ್ತಿರೋದು ಸ್ವಲ್ಪ ಟೈಟಲ್ಲೇ ಹಾಕ್ತಾಯಿದ್ದೀನಿ. ಯಾವಾಗಲೂ ಈ ನಿಡಲ್ ಮೇಲೆ ಇರುವಂಥ ಲೂಪು ಟೈಟ್ ಮಾಡಿಕೊಂಡೇ ಹಾಕಿದಾಗ ಕಂಬಗಳು ನೀಟಾಗಿ ಬರುತ್ತೆ. ಕಂಬಗಳ ಮಧ್ಯದಲ್ಲಿ ಸ್ವಲ್ಪ ಲೂಸ್ ಆಗೋದಾಗಲಿ ಅದು ಯಾವುದೂ ಕೂಡ ಆಗೋದಿಲ್ಲ. ನಾನು ಸ್ಟಾರ್ಟಿಂಗ್ ನಿಮ್ಗೆ ತೋರಿಸಿದ್ನಲ್ವ, ಸ್ವಲ್ಪ ಲೂಸಾಗೆ ತೋರಿಸಿದ್ದೀನಿ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ. ಸೊ ಎರಡು ಲೂಪಿಂದ ಒಂದ್ಸಲ ಥ್ರೆಡನ್ನು ಮೇಲ್ ಪಾಸ್ ಮಾಡಬೇಕು, ಮತ್ತೆ ಎರಡು ಲೂಪಿಂದ ಥ್ರೆಡನ್ನು ಮೇಲ್ ಪಾಸ್ ಮಾಡಬೇಕು. ಇದೇ ರೀತಿ ಕಂಬಗಳನ್ನ ಹಾಕೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಅಂದರೆ ಒಂದು 5 ಡಬಲ್ ಕ್ರೋಶ ಕಂಬ, ಒಂದು 3 ಅಥವಾ 4 ಅಥವಾ 5 ಚೈನ್ನ ಹಾಕ್ಕೊಳ್ಳಿ. 5 ಚೈನು ಮತ್ತು ಡಬಲ್ ಕ್ರೋಶ ಕಂಬ, 5 ಚೈನು ಮತ್ತು ಡಬಲ್ ಕ್ರೋಶ ಕಂಬ, ಈ ರೀತಿ ಕಂಬಗಳನ್ನ ಹಾಕೋದು ಅಭ್ಯಾಸ ಮಾಡಿದ್ರೆ ನಿಮಗೆ ಕ್ರೋಶ ಡಿಸೈನ್ ತಾನಾಗೆ ಬರುತ್ತೆ. ಸೊ ಇದನ್ನೇ ನೋಡಿಕೊಂಡು ಹಾಕಬೇಕು ಅಂತ ಏನಿಲ್ಲ. ಬೇಸಿಕ್ ಈ ಸಿಂಗಲ್ ಕ್ರೋಶ, ಡಬಲ್ ಕ್ರೋಶ ಕಂಬ, ಚೈನ್ಗಳು ಹಾಕೋದು ಮತ್ತು ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ಳೋದು, ಇದನ್ನೆಲ್ಲ ಕಲಿತ್ರೆ ನೀವು ಆರ್ಚ್ ನೋಡಬೇಕಿದ್ರೆ ನಿಮಗೇ ಅರ್ಥ ಆಗಿಬಿಡುತ್ತೆ. ಅಂದರೆ ಇವರು ಈಗೀಗ ಹಾಕ್ತಿದ್ದಾರೆ, ಇಲ್ಲಿ ಕಂಬ ಮಾಡ್ತಿದ್ದಾರೆ, ಇಲ್ಲಿ ಲಾಕ್ ಮಾಡ್ತಿದ್ದಾರೆ ಅನ್ನೋದು ನಾವು ಹೇಳ್ಬೇಕಿದ್ರೆ ನಿಮ್ಗೆ ಅರ್ಥ ಆಗಿಬಿಡುತ್ತೆ. ಸೊ ಅವಾಗ ನೀವೇ ತಾನಾಗೆ ಸಿಂಪಲ್ ಡಿಸೈನ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಸೊ ನಾನಿಲ್ಲಿ ಚೈನ್ನ ಹಾಕೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಚೈನ್ನ ಹಾಕೋದು ಮತ್ತು ಲಾಕ್ ಮಾಡೋದು ಮತ್ತು ಡಬಲ್ ಕ್ರೋಶ ಮಾಡೋದು ಹೇಗೆ ಅಂತ. ಸೊ ಯಾವಾಗಲೂ ಕೊನೆಯಲ್ಲಿ ನಾವು ಒಂದೆರಡು ಮೂರು ಚೈನ್ಗಳನ್ನ ಎಕ್ಸ್ಟ್ರಾ ಹಾಕಿನೇ ಥ್ರೆಡನ್ನು ಕಟ್ ಮಾಡಬೇಕು. ಹಾಗಾಗಿ ನಾನು 2 ಚೈನ್ಗಳನ್ನ ಎಕ್ಸ್ಟ್ರಾ ಹಾಕಿ ಥ್ರೆಡನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ಥ್ರೆಡನ್ನು ಕಟ್ ಮಾಡಿ ನಿಡಲ ನಮ್ಮ ಸೈಡ್ ಎಳ್ಕೊಂಡು ಆ ಥ್ರೆಡನ್ನು ಮುಂದೆ ಈ ರೀತಿ ಎಳೆದಾಗ ಅದು ಟೈಟ್ ಆಗುತ್ತೆ. ಹಿಂದೆ ಸ್ವಲ್ಪ ಗಮ್ ಹಾಕಿ ಅಂಟಿಸಿದ್ರೆ ಈ ಕಂಬಗಳೇನು ಬಿಚ್ಚೋಗೋದಿಲ್ಲ. ಸೊ ಸಿಂಗಲ್ ಕ್ರೋಶ ಮಾಡೋದು ಹೇಗೆ ಮತ್ತು ಈ ರೀತಿ ಚೈನ್ಗಳನ್ನ ಹೇಗೆ ಹಾಕ್ಕೊಳ್ಳೋದು ಅಂತ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್. ಚೈನ್ಗಳು ಮತ್ತು ಕಂಬಗಳನ್ನ ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವೇನಾದರೂ ಹೊಸೊಬ್ಬರಾಗಿದ್ದರೆ, ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆಯೇ ಬಿಗಿನರ್ಸ್ ಆಗಿದ್ದರೆ ಇದನ್ನು ಅಭ್ಯಾಸ ಮಾಡಿ ಮನೆಯಲ್ಲೇ ಕುಳಿತು ಕ್ರೋಶ ಕುಚ್ಚನ್ನು ಕಲಿಬೋದು. Thank you for watching. Thank you.